Hello my dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆಗಲೇ ಫೈವ್ ಡೇಸಿಂದ ವ್ಲಾಗ್ಸ್ ಹಾಕೇ ಇರಲಿಲ್ಲ. ಸೊ ನಿಮ್ಮೆಲ್ಲರಿಗೂ ಗೊತ್ತಿದೆ, ಇದು ಡೂಪ್ಲೆಕ್ಸ್ ಮನೆ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಯಾವಾಗಲೂ ವೀಡಿಯೋಸ್ ಮಾಡಿಕೊಂಡು ವೀಡಿಯೋ ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಹಾಕ್ತಾಯಿದ್ರೆ ನನಗೆ ರೆಸ್ಟ್ ಮಾಡೋದಕ್ಕೆ ಟೈಮೇ ಸಿಗೋಲ್ಲ, ಟಯರ್ಡ್ ಆಗ್ತಾ ಇರುತ್ತೆ. ಹಾಗಾಗಿ ನನಗೆ ಎಡಿಟಿಂಗ್ ಮಾಡೋಕ್ಕೂ ಟೈಮು ಸಿಗ್ತಾ ಇರಲಿಲ್ಲ. ಒಂದು ಸ್ವಲ್ಪ ಪರ್ಸ್ನಲ್ ಕೆಲಸಗಳಿತ್ತು, ಹಾಗಾಗಿ ವೀಡಿಯೋ ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಡೋದಕ್ಕೆ ಆಗ್ತಾನೇ ಇಲ್ಲ. ತುಂಬಾ ಕಷ್ಟ ವೀಡಿಯೋ ಎಡಿಟಿಂಗ್ ಮತ್ತು ವಾಯ್ಸ್ ಓವರು. ಸೊ ಟೈಮ್ ಸಿಗ್ತಾ ಇರಲಿಲ್ಲ, ಅದಕ್ಕೋಸ್ಕರ four days five days video ಹಾಕೇ ಇಲ್ಲ. ಇನ್ನು ನಾನು ವ್ಲಾಗ್ಗೆ ಬಂದುಬಿಡ್ತೀನಿ. ಶನಿವಾರ ದಿನ ಬೆಳಗ್ಗೆ ಐದೂವರೆಗೆ ಎದ್ದೆ. ಯಾಕೆ ಅಂತಂದರೆ ನಮ್ಮ ಹಿರಿಯರಿಗೆ ಪಿತೃಪಕ್ಷ ಪೂಜೆ ಮಾಡಿಸ್ಕೊಂಬರೋಣ ಶ್ರೀರಂಗಪಟ್ಟಣಕ್ಕೆ ಹೋಗಿ ಅಂತ ಅಂದ್ಬಿಟ್ಟು ಬೆಳಗ್ಗೆ ಐದೂವರೆಗೆ ಶನಿವಾರದ ದಿನ ನಮ್ಮ ಮನೆ ವಾರದ ದಿನ ಎದ್ದೆ. ಸೊ ಒಂದು ಎರಡು ಮೂರು ವರ್ಷದಿಂದ ನಾವು ಅಜ್ಜಿ ತಾತಂದು ಪಿತೃಪಕ್ಷದ ಪೂಜೆ ಮಾಡಿಸ್ಕೊಂಡು ಬಂದೇ ಇಲ್ಲ ಶ್ರೀರಂಗಪಟ್ಟಣದಲ್ಲಿ. ಸೊ ನಾವು ಮೊದಲೆಲ್ಲ ತಾತನ ಮಾಡಿಸ್ತಾ ಇದ್ವಿ ಅಜ್ಜಿ ಇದ್ದಾಗ. ಕೆಲವರು ಚಿಕ್ಕ ಮಗ ಇವರು ತುಂಬ ಎಲ್ಲ ಮಕ್ಳಿಗಿಂತನೂ ಇವರೇ ಲಾಸ್ಟ್ನೇವರು, ಮಾಡಿಸ್ಬಾರ್ದು ಚಿಕ್ಕ ಮಗ ಅಂತೇಳಿ ಹೇಳ್ತಾ ಇದ್ರಂತೆ. ಸೊ ಅದಕ್ಕೆ ಸುಮ್ಮನೆ ಆಗಿದ್ವಿ. ಮತ್ತು ಇವಾಗ ಕೆಲವ್ರು ಹೇಳಿದ್ರಂತೆ ಮಾಡಿಸ್ಬೋದು ಅಂತೇಳಿ ಹೇಳಿದ್ರಂತೆ. ಅದಕ್ಕೆ ನಮ್ಮ ಪಿತೃಗಳು ಕೂಡ ನಮಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ ಏನೋ ಪಿತೃಪಕ್ಷದಲ್ಲಿ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಶ್ರೀರಂಗಪಟ್ಟಣಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತೇಳಿ. ಸರಿ ಅಂತೇಳಿ ನಾನು ಸಂಡೇ ಆ್ಯಕ್ಚುಲಿ ಮಹಾಲಯ ಅಮಾವಾಸ್ಯೆ ದಿನ ಹೋಗೋಣ ಅಂತ ಅಂದ್ಕೊಂಡ್ವಿ. ಇಲ್ಲ ಶನಿವಾರ ದಿನ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾಯಿದ್ವಿ.
Hi, good morning. ಇವತ್ತು ಮಹಾಲಯ ಅಮಾವಾಸ್ಯೆ ಇರೋದ್ರಿಂದ ಅಜ್ಜಿ ಮತ್ತು ತಾತಂಗೆ ಇದು ಶ್ರೀರಂಗಪಟ್ಟಣಕ್ಕೆ ಹೋಗಿ ಪೂಜೆ ಮಾಡಿಸ್ಬೇಕಂತೇಳಿ ರೆಡಿಯಾಗಿದ್ದೀನಿ. ಸೊ ಈ ಸಾರಿ ತಗೊಂಡು ಸುಮಾರು ವರ್ಷ ಆಯಿತು, ಮೇ ಬಿ ಒಂದು ಹದಿನೆಂಟು ವರ್ಷ ಆಗಿದೆ ಅಂತ.
ಇನ್ನು ಇವಾಗ ನೈಸ್ ರೋಡಲ್ಲಿ ಹೋಗ್ತಾ ಇದ್ದೀವಿ ಮೈಸೂರು ಕಡೆಗೆ. ಸೊ ಅಜ್ಜಿ ನಾವು ಚಿಕ್ಕವರಿದ್ದಾಗ, ಅಂದರೆ ಒಂದು ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಇದ್ದಾಗ ನಾನು ನಮ್ಮ ತಾತ ತೀರ್ಕೊಂಡಿದ್ದು. ಸೊ ಆವಾಗ ಎಲ್ಲ ನಮ್ಮ ಮನೆ ವಾರ ಶನಿವಾರ ದಿನ. ಸೊ ವಾರ ಎಲ್ಲ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ ಸಂಜೆ ಹಂಗೆ ತಾತನ ಸಮಾಧಿಗೆ ಹೋಗಿ ಪ್ರತಿ ಶನಿವಾರನೂ ಸಮಾಧಿಗೆ ಹೋಗಿ ಪೂಜೆ ಮಾಡ್ಕೊಂಬರ್ತಾಯಿದ್ವಿ, ಆಟೋ ಮಾಡಿಕೊಂಡು ಹೊಲಕ್ಕೆ ಹೋಗಿ. ಸೊ ಹಂಗೆ ನಮ್ಮ ಅಜ್ಜಿಗೆ ಶನಿವಾರ ಸಮಾಧಿಗೆ ಪೂಜೆ ಮಾಡೋದಂದರೆ ಇಷ್ಟ ಅಲ್ವಾ, ಅದಕ್ಕೋಸ್ಕರ ಶನಿವಾರದ ದಿನವೇ ಶ್ರೀರಂಗಪಟ್ಟಣಕ್ಕೆ ಹೋಗಿ ನಮ್ಮ ಪಿತೃ ಪೂಜೆ ಮಾಡ್ಕೊಂಬರೋಣ ಅಂತೇಳಿ ನಮ್ಮ ಯಜಮಾನ್ರಿಗೆ ಹೇಳ್ದೆ. ಸರಿ ಅಂತ ಅಂದ್ಬಿಟ್ಟು ಅವರು ಮಹಾಲಯ ಅಮಾವಾಸ್ಯೆ ದಿನ ಭಾನುವಾರ ಹೋಗೋಣ ಅಂತ ಹೇಳಿದರು. ಇನ್ನು ಅವತ್ತು ಭಾನುವಾರ ದಿನ ಅಕಸ್ಮಾತು ಮಹಾಲಯ ಅಮಾವಾಸ್ಯೆ ದಿನ ತುಂಬ ರಶ್ ಇರುತ್ತೆ, ಸೊ ಬೇಡ ಶನಿವಾರದ ದಿನ ಅವ್ರಿಗೆ ಇಷ್ಟ ಅಲ್ಲ ಅಜ್ಜಿಗೆ, ಸೊ ತುಂಬ ಖುಷಿ ಪಡ್ತಾರೆ, ಶನಿವಾರದ ದಿನವೇ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಸೊ ಇವಾಗ ಶ್ರೀರಂಗಪಟ್ಟಣಕ್ಕೆ ರೀಚ್ ಆದ್ವಿ. ನಾವು ಟೋಕನ್ ಒಂದು ಎರಡೂವರೆ ಸಾವಿರ ರೂಪಾಯಿದು ಟೋಕನ್ ತಗೊಂಡು ಸೊ ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡು ಹೋಗಿದ್ವಿ ನಾವು. ಇನ್ನೇನು ಸ್ನಾನ ಏನು ಮಾಡೋದು ಬೇಡ, ಜಸ್ಟು ಕೈಕಾಲು ಮುಖ ತೊಳ್ಕೊಂಬನ್ನಿ ಅಂತೇಳಿ ಯಜಮಾನ್ರಿಗೆ ಅಲ್ಲಿ ಹೇಳಿದ್ರು. ಅದಕ್ಕೆ ಅವರು ಫ್ರೆಶ್ ನೀರು ಹರಿಯೋಂಥ ನೀರು ಹತ್ರ ಹೋಗಿ ಕೈಕಾಲು ಮುಖ ತೊಳ್ಕೊಂಬರ್ತೀನಿ, ನೀವು ಇಲ್ಲೇ ನಿಂತ್ಕೊಳ್ಳಿ ಅಂತ ಹೇಳಿದ್ರು. ಸರಿ ಅಂತೇಳಿ ನಾನು ಮತ್ತು ಮಕ್ಕಳು ಇಲ್ಲಿ ನಿಂತ್ಕೊಂಡ್ವಿ. ಪೂಜೆ ಎಲ್ಲ ಮುಗಿಸಿ ಊಟ ಮಾಡಿಕೊಂಡು ನಾವು ಬೆಳಗ್ಗೆ ಟಿಫನ್ ತಿಂದಿರಲಿಲ್ಲ. ಟಿಫನ್ ತಿಂದನೇ ಪೂಜೆ ಮಾಡಿಸ್ಬೇಕಾಗಿತ್ತು, ಏನೂ ತಿನ್ನಂಗಿರಲಿಲ್ಲ. ಉಪವಾಸ ಇದ್ದು ಪಿತೃಪೂಜೆ ಮಾಡಿಸಿ ಆಮೇಲೆ ಅಲ್ಲೇ ಊಟ ಕೊಡ್ತಾರೆ. ಸೊ ಅದಕ್ಕೂ ಕೂಡ ಪೇ ಮಾಡಬೇಕು. ಮತ್ತು ಇದು ಕಾಗೆಗೆ ಊಟ ಇಡೋದಕ್ಕೂ ಕೂಡ ನಾವು ಪೇ ಮಾಡಬೇಕು. ಸೊ ಸುಮಾರು ಫೈವ್ ತೌಸಂಡ್ ರುಪೀಸ್ ಖರ್ಚಾಯಿತು. ಸೊ ಪೂಜೆ ಎಲ್ಲ ಮಾಡಿಸ್ಕೊಂಡು ಮಧ್ಯಾಹ್ನ ಒಂದು ಗಂಟೆ ಆಯಿತು ನಾವು ಕಾಗೆಗೆ ಊಟ ಇಟ್ಟು. ಸೊ ನಾವು ಊಟ ಮಾಡೋಷ್ಟೊತ್ತಿಗೆ ಒಂದು ಗಂಟೆ ಆಯಿತು. ಇನ್ನು ಮಧ್ಯಾಹ್ನದ ಊಟ, ಬೆಳಗ್ಗೆ ಟಿಫನ್ನು ಎಲ್ಲ ಒಂದೇ ಸಲ ಆಗೋಯಿತು. ಸೊ ಮನೆಗೆ ನಾವು ಬರೋಷ್ಟೊತ್ತಿಗೆ ಮಧ್ಯಾಹ್ನ ಮೂರು ಗಂಟೆ ಆಯಿತು. ಅಲ್ಲಿ ಒಂದೂವರೆ ಹಂಗೆ ಬಿಟ್ವಿ. ಸೊ ಮೂರು ಗಂಟೆಗೆ ಬಂದು ಫಸ್ಟು ಒಂದು ಕಪ್ ಟೀ ಮಾಡ್ಕೊಂಡು ಕುಡಿದು ಮಲ್ಕೊಂಬಿಟ್ವಿ. ಬೆಳಗ್ಗೆ ಬೇಗನೆ ಎದ್ದಿದ್ವಲ್ಲ, ಹಾಗಾಗಿ ಮಧ್ಯಾಹ್ನ ಹಂಗೆ ರೆಸ್ಟ್ ಮಾಡಿದ್ವಿ. ಸೊ ಆಮೇಲೆ ಮತ್ತೆ ಫೋರ್ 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 ತರ್ಟಿ ಹಂಗೆ ಮತ್ತೆ ಇನ್ನೊಂದು ಸಲ ಟೀ ಮಾಡಲ್ವಾ ಅಂತೇಳಿ ನಮ್ಮ ಯಜಮಾನ್ರು ಕೇಳಿದ್ರು. ಬೆಳಗ್ಗೆ ಟಿಫನ್ ತಿಂದಿರಲಿಲ್ಲಲ್ಲ, ಮಧ್ಯಾಹ್ನ ಒಂದು ಊಟ ಅಷ್ಟೇ ತಿಂದಿದ್ದಲ್ಲ, ಹಾಗಾಗಿ ಮತ್ತೊಂದು ಸಲ ಟೀ ಮಾಡಿಕೊಡಲ್ವಾ ಅಂತ ಕೇಳಿದ್ರು. ಸರಿ ಅಂತೇಳಿ ನಾನು ಮಲಗಿದ್ದವಳು ಒಂದು ಐದು ಗಂಟೆ ಆಗಿತ್ತು. ಸೊ ಇವಾಗ ಬಂದು ನಾನು ಟೀ ಮಾಡ್ತಾಯಿದ್ದೀನಿ. ಸ್ಯಾರಿ ಏನೂ ಬಿಚ್ಚಿರಲಿಲ್ಲ, ಸೊ ವಾಶ್ ಮಾಡಬೇಕಾಯ್ತಲ್ಲ ಸ್ಯಾರಿ, ಅದಕ್ಕೋಸ್ಕರ ಸಂಜೆ ಇದು ರಿಮ್ ಬಿಚ್ಚಿಬಿಟ್ಟು ವಾಶ್ಗೆ ಹಾಕೋಣ ಅಂತೇಳಿ ಹಂಗೆ ಉಟ್ಕೊಂಡು ಟೀ ಎಲ್ಲ ಮಾಡಿಕೊಟ್ಟೆ. ಇನ್ನು ಭಾನುವಾರ ಏನು ಬ್ಲಾಗ್ ಕಂಟಿನ್ಯೂ ಮಾಡೋಕ್ಕೋಗಲಿಲ್ಲ, ಸೋಮವಾರ ದಿನ ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೋಮವಾರ ದಿನ ಬೆಳಗ್ಗೆ ಟಿಫನ್ಗೆ ಅಂತೇಳಿ ಇಲ್ಲಿ ಮಸಾಲ ಚಿತ್ರಾನ್ನ ಮಾಡೋಣ ಅಂತೇಳಿ ಸ್ವಲ್ಪ ರುಬ್ಕೊಳ್ಳೋದಕ್ಕೆ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಶುಂಠಿ, ಬೆಳ್ಳುಳ್ಳಿ ಇವಿಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು, ಜಾಸ್ತಿ ಇಲ್ಲ, ಒಂದೆರಡೇ ಡ್ರಾಪಷ್ಟು ನೀರು ಹಾಕ್ಕೊಂಡು ಇದನ್ನೆಲ್ಲ ರುಬ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಚಿತ್ರಾನ್ನ. ಯಾವಾಗಲೂ ಒಂದೇ ಥರ ಟಿಫನ್ ಮಾಡ್ತಾ ಇರಲ್ಲ ನಾನು, ಪ್ರತಿ ಒಂದು ಸಲನೂ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆಗಳನ್ನ ಮಾಡ್ತಾ ಇರಬೇಕು. ಇಲ್ಲಾಂದರೆ ಇವರು ಮೂರು ಜನನೂ ಫುಡ್ಡಿ ಆಗಿರೋದ್ರಿಂದ ಸೊ ಯಾವಾಗಲೂ ಒಂದೇ ಥರ ಅಡುಗೆ ಮಾಡಲ್ಲ, ಎಲ್ಲ ಹೊಸ ಹೊಸ ಥರ ಅಡುಗೆ ಮಾಡ್ತಾಯಿರ್ತೀನಿ. ಸೊ ನಾನು ಯಾವಾಗಲೂ ಇಷ್ಟೊಂದು ಟಯರ್ಡಾಗೋ ಕಾರಣ ಏನು ಅಂತಂದರೆ, ಎಲ್ಲ ಕೆಲಸಗಳು ಮಾಡಬೇಕು, ಜೊತೆಗೆ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆಗಳು ಕೂಡ ಮಾಡಬೇಕು. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆಗಳು ಮಾಡ್ತಾಯಿದ್ರೆ ಪಾತ್ರೆ ಕೂಡ ಹಾಗೆ ಬೀಳ್ತಾ ಇರುತ್ತಲ್ವ, ಹಾಗಾಗಿ ನನಗೆ ಇದೆಲ್ಲ ಕೆಲಸ ಮಾಡಿಬಿಟ್ಟು ಏನು ತುಂಬಾ ಟಯರ್ಡಾಗಿರುತ್ತೆ. ಹಾಗಾಗಿ ನನಗೆ ಎಡಿಟಿಂಗ್ ಮಾಡ್ಕೊಳ್ಳೋಕ್ಕೆ ಟೈಮೇ ಆಗೋದಿಲ್ಲ.
ಇನ್ನು ನಾನು ಚಿತ್ರಾನ್ನ ಒಗ್ಗರಣೆಗೆ ಎಣ್ಣೆ, ಸಾಸಿವೆ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ, ಆಮೇಲೆ ಕಡಲೆಕಾಯಿ ಬೀಜ ಫಸ್ಟು ಹುರಿದು ಎತ್ತಿಟ್ಕೊಂಡಿದ್ದೆ. ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಎಲ್ಲ ಹಾಕಿ ಅದಾದಮೇಲೆ ಒಂದು ದೊಡ್ಡದು ಎರಡು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡು, ಸೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ರುಬ್ಬಿಟ್ಕೊಂಡಿದ್ನಲ್ಲ ಆ ಮಸಾಲೆ ಎಲ್ಲ ಹಾಕಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರಿದು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಅರಿಶಿನ ಹಾಕಿ, ಈಗ ನಾನು ಊರಿಂದ ನಾನು ಇದು ಎರಳೆಕಾಯಿ ನಮ್ಮ ಮನೆ ಹತ್ರ ಬಿಟ್ಟಿತ್ತು, ಸೊ ತಗೊಂಬಂದಿದ್ದೆ. ಸೊ ನಿಂಬೆಹಣ್ಣು ಹಾಕೋ ಬದಲಿಗೆ ಎರಳೆಕಾಯಿ ಹಾಕೋ ಹಾಕೋಣ ಅಂತ ಅಂದ್ಬಿಟ್ಟು ಸೊ ಒಂದು ಎರಳೆಕಾಯಿನ ಹೆಚ್ಚಿಬಿಟ್ಟು ಅದರ ರಸ ಎಲ್ಲ ತೆಗೆದು ಈಗ ಚಿತ್ರಾನ್ನದ ಗೊಜ್ಜಿಗೆ ಹಾಕ್ತಾಯಿದ್ದೀನಿ. ಸೊ ಎರಳೆಕಾಯಿ ತಿನ್ನೋದ್ರಿಂದ ಏನಾದರೂ ಪಿತ್ತ ಇತ್ತು ಅಂತಂದರೆ ಹೋಗುತ್ತಲ್ವಾ, ಮತ್ತು ಹೆಲ್ತ್ಗೆ ತುಂಬಾ ಒಳ್ಳೆಯದು, ಬಿ ಪಿ ಇದ್ದವ್ರಿಗೂ ಕೂಡ ತುಂಬಾ ಒಳ್ಳೆಯದಲ್ವಾ. ಸೊ ಹಾಗಾಗಿ ಎರಳೆಕಾಯಿ ಜ್ಯೂಸನ್ನ ಹಾಕಿದೆ. ಸೊ ಇವಾಗ ಅನ್ನ ಮಾಡಿಟ್ಕೊಂಡಿದ್ದೆ, ಅನ್ನ ಕೂಡ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ಕಡಲೆಕಾಯಿ ಬೀಜನೂ ಅಷ್ಟೇ ಗೊಜ್ಜು ಆದಮೇಲೆ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಮಿಕ್ಸ್ ಮಾಡಿಬಿಟ್ಟು ಹಸ್ಬೆಂಡ್ಗೆ ಟಿಫನ್ನ ಕೊಡ್ತಾಯಿದ್ದೀನಿ. ಇನ್ನು ಚಿತ್ರಾನ್ನ ಎಲ್ಲ ತಿಂದ್ಬಿಟ್ಟು ಒಂದು ಸ್ವಲ್ಪ ಕೆಲಸ ಇತ್ತು ಮನೆಯಲ್ಲಿ, ಅದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಮಧ್ಯಾಹ್ನ ಅಡುಗೆ ಮಾಡಿಬಿಟ್ಟು ನಾನು ನಾಲ್ಕು ಟಾಯ್ಲೆಟ್ಸ್ನ ಕ್ಲೀನ್ ಮಾಡ್ಕೊಳ್ಳೋಣ ದಸರಾ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು. ಸೊ ಇವಾಗ ಫಸ್ಟು ಅನ್ನ ಮತ್ತು ಹುರುಳಿಕಾಳು ಮೊಳಕೆ ಕಾಳಿತ್ತು, ಸೊ ಅದ್ರದ್ದು ಒಂಥರ ತಿಳಿ ಸಾಂಬಾರು ಥರ ಮಾಡಿದ್ದೀನಿ. ಸೊ ನಮ್ಮ ಕಡೆ ಇದನ್ನು ಅರ್ಧಾಂಬ್ರ ಸಾಂಬಾರು ಅಂತ ಹೇಳ್ತಾರೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನು ಈ ಸಾಂಬಾರನ್ನ ನಾನು ಆಲ್ರೆಡಿ ಒಂದು ಸಲ ಶೇರ್ ಮಾಡ್ಕೊಂಡಿದ್ದೀನಿ ವ್ಲಾಗಲ್ಲಿ. ಸೊ ಇವಾಗೇನು ಶೇರ್ ಮಾಡ್ಕೊತಿಲ್ಲ. ಅನ್ನ ಸಾಂಬಾರು ಆಯಿತು. ಆಮೇಲೆ ಸಂಡಿಗೆ ಹಪ್ಪಳ ಒಂದು ಸ್ವಲ್ಪ ಕರ್ದಿಟ್ಕೊಂಬಿಡೋಣ ಅಂತೇಳಿ ಕರ್ದಿಟ್ಕೊತಾ ಇದ್ದೀನಿ. ಇವರು ಆಫೀಸ್ಗೆ ಹೋಗಿರಲಿಲ್ಲ, ಇಲ್ಲೇ ಎಲ್ಲ ಹೊರಗಡೆ ಕೆಲಸದ ಮೇಲೆ ಹೋಗಿದ್ರು. ಮಧ್ಯಾಹ್ನ ಊಟಕ್ಕೆ ಬ ಬಂದರು. ಹಾಗಾಗಿ ಹಪ್ಪಳ ಸಂಡಿಗೆ ಎಲ್ಲ ಕರೆದು ಊಟ ಮಾಡಿಬಿಟ್ಟು ಇವಾಗ ಟಾಯ್ಲೆಟ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಫಸ್ಟ್ ಕೆಳಗಡೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಹಬ್ಬಗಳು ಬಂತು ಅಂತಂದರೆ ಫಸ್ಟು ನಾನು <laughs> ಟಾಯ್ಲೆಟ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಉಳ್ದಿದ್ದ ಕೆಲಸಗಳೆಲ್ಲ ಮಾಡ್ಕೊತೀನಿ. ಸೊ ಅದೇ ರೀತಿ ಇವತ್ತು ಟಾಯ್ಲೆಟ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಸಂಜೆ ಹಂಗೆ ಸ್ನಾನ ಎಲ್ಲ ಮುಗಿಸಿ ಅಡುಗೆ ಮಾಡಿ ಊಟ ಮಾಡಿ ಫ್ರಿಡ್ಜ್ ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಸೊ ಇವಾಗ ಮಾಡ್ಕೊತಾ ಇದ್ದೀನಿ. ನಾನು ಅಂದ್ಕೊಂಡಿದ್ದೆ ಸಿಕ್ಕಾಪಟ್ಟೆ ಬಾಡಿ ಪೇಯ್ನು ಬರುತ್ತೇನೋ ಈ ನಾಲ್ಕು ಬಾತ್ರೂಮ್ ತೊಳೆಯೋಷ್ಟೊತ್ತಿಗೆ. ಅಂದರೆ ನನಗೆ ಯಾವ ಕೆಲಸ ಮಾಡಿದ್ರೂ ಇಷ್ಟೊಂದು ಸುಸ್ತಾಗಲ್ಲ, ಈ ಬಾತ್ರೂಮುಗಳು ತೊಳೆದಿದ್ದ ದಿನ ಸಿಕ್ಕಾಪಟ್ಟೆ ಟಯರ್ಡ್ ಆಗುತ್ತೆ. ಸೊ ಸಂಜೆ ಮಲ್ಕೊಳ್ಳೋಷ್ಟೊತ್ತಿಗೆ. ಸೊ ಹಂಗೆ ಅಂದ್ಕೊಂಡು ನಾನು ಫ್ರಿಜ್ ಒರ್ಸೋಕ್ಕಾಗುತ್ತೋ ಇಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ಆಗುತ್ತೋ ಇಲ್ಲೋ ಅಂತೇಳಿ ಅಂದ್ಕೊಂಡಿದ್ದೆ. ಆದರೆ ಅವತ್ತು ಸಿಕ್ಕಾಪಟ್ಟೆ ಎನರ್ಜಿ ಇತ್ತು. ಸೊ ಎಷ್ಟು ಮಾ ಕೆಲಸ ಮಾಡಿದ್ರೂ ಮಾಡಬೇಕು ಮಾಡಬೇಕು ಅಂತ ಖುಷಿ ಇತ್ತು. ಸರಿ ಅಂತೇಳಿ ಇವಾಗ ಎಲ್ಲ ಬಾತ್ರೂಮು ಟೈಲ್ಸ್ ಎಲ್ಲ ಉಜ್ಜಿದಾಯಿತು. ಸೊ ಆಮೇಲೆ ಈ ಕಡೆ ವಾಶ್ ಬೇಷನ್ ಎಲ್ಲ ವಾಶ್ ಮಾಡಿಕೊಂಡು ಅದಾದಮೇಲೆ ಫ್ಲೋರ್ ಕೂಡ ಎಲ್ಲ ಉಜ್ಜಿ ನೀರು ಹಾಕಿದ್ದೆ. ಆಮೇಲೆ ಲಾಸ್ಟಿಗೆ ಇವಾಗ ಬಕೆಟ್ಸು ಮತ್ತು ಮಗ್ಗು ಎಲ್ಲ ವಾಶ್ ಮಾಡ್ಕೊತೀನಿ. ಸೊ ಅಲ್ಲಲ್ಲಿ ಯಾ ಯಾವ್ಯಾವ ಬಾತ್ರೂಮ್ ಯೂಸ್ ಮಾಡ್ತೀವೋ ಆ ಬಾತ್ರೂಮಲ್ಲೇ ಬಕೆಟು ಮಗ್ಗು ಎಲ್ಲನೂ ಬಾತ್ರೂಮ್ ತೊಳೆದಿದ್ದ ದಿನ ಎಲ್ಲ ನಾನು ತೊಳೆದ್ಬಿಡ್ತೀನಿ. ಇನ್ನು ಇವಾಗ ಆ ಬಾತ್ರೂಮ್ ಆಯಿತು ಕೆಳಗಡೆದು. ಸೊ ಇಲ್ಲಿ ಕೆಳಗಡೆ ಪೌಡರ್ ರೂಮ್ದೊಂದು ಬಾತ್ರೂಮ್ನ ಜಾಸ್ತಿ ಏನು ಗೆ ಗಲೀಜಾಗಿಲ್ಲ, ಜಸ್ಟು ಲೈಟಾಗಿ ಆಗಿತ್ತು. ಸೊ ಅದನ್ನೆಲ್ಲ ತೊಳೆದು ಆಮೇಲೆ ಇವಾಗ ಮೇಲ್ಗಡೆ ಬಂದಿದ್ದೀನಿ. ಇವಾಗ ಮಗಳ ಬಾತ್ರೂಮ್ನ ವಾಶ್ ಮಾಡ್ಕೊತಾ ಇದ್ದೀನಿ. ಮತ್ತು ಮಗನ ಬಾತ್ರೂಮನ್ನು ಕೂಡ ಇದಾದಮೇಲೆ ಹೋಗಿ ತೊಳ್ಕೊಂಬರ್ತೀನಿ. ಮಕ್ಳಿಗೂ ಹೇಳಿದ್ರು ಕೂಡ ತೊಳಿತಾರೆ. ಸೊ ಅವ್ರು ಅಷ್ಟೊಂದು ನೀಟಾಗಿ ತೊಳೆಯೋಕ್ಕೆ ಬರಲ್ಲ, ಸ್ವಲ್ಪ ಹಾರ್ಡ್ ವಾಟರ್ ಇದು, ಹಾಗಾಗಿ ಟೈಲ್ಸ್ ಎಲ್ಲ ಉಜ್ಕೊಳಕ್ಕಾಗಲ್ಲ ಇವ್ರಿಗೆ ಅಂತ ಅಂದ್ಬಿಟ್ಟು ನಾನೇ ಮಾಡ್ತಾಯಿರ್ತೀನಿ. ಮತ್ತು ಅದು ಲಿಕ್ವಿಡ್ ಎಲ್ಲ ಸ್ಮೆಲ್ ಜಾಸ್ತಿ ಇರುತ್ತಲ್ವ, ಸುಮ್ಮನೆ ಈ ವ ಈ ವಯಸ್ಸಿಗೆ ಅದು ಸ್ಮೆಲ್ ಕುಡಿಯೋದೇನಕ್ಕೆ ಅಂತ ಅಂದ್ಬಿಟ್ಟು ಹೋಗಿ ನಾನೇ ಕ್ಲೀನ್ನ ಮಾಡ್ಕೊಂಬರ್ತೀನಿ. ಸೊ ಇವಾಗ ಎಲ್ಲ ಬಾತ್ರೂಮು ಕ್ಲೀನ್ ಆಯಿತು. ನೆಕ್ಸ್ಟು ಇಲ್ಲಿ ಡೈನಿಂಗ್ ಟೇಬಲು ಕೂಡ ಕ್ಲಾತು ತುಂಬ ಗಲೀಜಾಗಿತ್ತು. ಅದಕ್ಕೆ ಇದನ್ನೆಲ್ಲ ತೆಗೆದ್ಬಿಟ್ಟು ಒಂದು ಸ್ವಲ್ಪ ಚೇರೆಲ್ಲ ಒರೆಸಿ ಇದಕ್ಕೆ ಬೇರೆ ಕ್ಲಾತ್ ಹಾಕ್ಬಿಟ್ಟು ಹೋಗಿ ಸ್ನಾನ ಮಾಡ್ಕೊಳ್ಳೋಣ ಅಂತೇಳಿ. ಸೊ ಇವಾಗ ಡೈನಿಂಗ್ ಟೇಬಲ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನೆಲ್ಲ ಕ್ಲೀನ್ ಮಾಡಿದಾದಮೇಲೆ ಸಂಜೆ ಟೀ ಕುಡಿದು ನಾನು ಸ್ನಾನಕ್ಕೆ ಹೋದೆ. ಇನ್ನು ಡೈನಿಂಗ್ ಟೇಬಲೆಲ್ಲ ಈ ಚೇರ್ಸು ಎಲ್ಲ ಕ್ಲೀನ್ ಮಾಡಿ ಇದ್ರ ಮೇಲೆ ಬಟ್ಟೆ ಎಲ್ಲ ಹಾಕಿ ಮತ್ತು ಮ್ಯಾಟ್ಸ್ ಎಲ್ಲ ಹಾಕಿ ಇದಾದಮೇಲೆ ನಾನು ಟಿ ವಿ ಏನು ಇದಕ್ಕೆ ಆಯುಧ ಪೂಜೆಗೆ ಎಲ್ಲ ಟಿ ವಿ ಏನು ಎಲೆಕ್ಟ್ರಾನಿಕ್ಸ್ ಗ್ಯಾಜೆಟ್ಸ್ ಇರುತ್ತಲ್ವ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಸೋಮವಾರದ ದಿನವೇ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ಸಂಜೆ ಪೂಜೆನ ಮಾಡಿದೆ.
ಇವಾಗ ಟಿ ವಿ ಯೂನಿಟ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಏನೂ ಗಲೀಜಿರಲಿಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತೇಳಿ ಮಾಡ್ಕೊಂಡಿದ್ದಲ್ವಾ. ಸೊ ಈ ವರ್ಷ ಮಳೆ ಇದ್ದಿದ್ದರಿಂದ ಜಾಸ್ತಿ ಧೂಳೇನಿಲ್ಲ, ಒಂಥರ ಪೊರೆ ಕಟ್ದಂಗೆ, ಸ್ವಲ್ಪ ಪೊರೆ ಕಟ್ದಂಗಿತ್ತು. ಇಲ್ಲಿ ಟ್ಯೂಬ್ಲೈಟ್ ಇರೋದ್ರಿಂದ ಸ್ವಲ್ಪ ಹುಳುಗಳು ಜಾಸ್ತಿ ಇರುತ್ತೆ. ಸೊ ಅದರಿಂದ ಪೊರೆ ಕಟ್ಟಿತ್ತು. ಅದಕ್ಕೆ ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡಿಕೊಂಡು ಟಿ ವಿ ಎಲ್ಲ ಇದಕ್ಕೆ ಆಯುಧ ಪೂಜೆಗೆ ಕ್ಲೀನ್ ಮಾಡ್ಕೊಬೇಕಲ್ಲ ಅಂತೇಳಿ ಸೊ ಇವಾಗ ಟಿ ವಿ ಮೇಲಿರೋಂಥ ಡಸ್ಟನ್ನ ಎಲ್ಲ ತೆಗಿತಾ ಇದ್ದೀನಿ. ಹಾಗೆ ನಿಮ್ಮ ಮನೆಗಳಲ್ಲೆಲ್ಲ ಆಯಿತಾ ದಸರಾ ಹಬ್ಬ ಅಂದರೆ ಆಯುಧ ಪೂಜೆಗೆ ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡ್ರಾ? ಅಂದರೆ fridge, T V, washing machine ಮತ್ತು ಈ ಥರ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಏನಿರುತ್ತೆ ಅದೆಲ್ಲ ಕ್ಲೀನ್ ಮಾಡ್ಕೊಂಡ್ರಾ ಅಂತೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಇವಾಗ ಟಿ ವಿ ಎಲ್ಲ ಡಸ್ಟು ಏನು ಡಸ್ಟೆಲ್ಲ ತೆಗ್ದೆ, ಆಮೇಲೆ ಕೊಲಿನ ಹಾಕಿ ಒರೆಸ್ಕೊತೀನಿ. ಸೋಮವಾರ ದಿನ ಹೆವಿ ಕೆಲಸ ಆಯಿತು. ಬೆಳಗ್ಗೆ ಟಿಫನ್ನು, ಮನೆ ಕಸ ಗುಡಿಸಿ, ಆಮೇಲೆ ಮಧ್ಯಾಹ್ನ ಅಡುಗೆ, ಅದಾದಮೇಲೆ ನಾಲ್ಕು ಬಾತ್ರೂಮು, ಅದಾದಮೇಲೆ ಡೈನಿಂಗ್ ಟೇಬಲು, ಅದಾದಮೇಲೆ ಟಿ ವಿ ಯೂನಿಟ್ಟು, ಅದಾದಮೇಲೆ ಫ್ರಿಜ್ಜು, ಇದೆಲ್ಲ ಕ್ಲೀನ್ ಮಾಡಿ ಮಲಗೋಷ್ಟೊತ್ತಿಗೆ ನನಗೆ ರಾತ್ರಿ ಎಷ್ಟೊತ್ತಾಗಿತ್ತು ಅಂತೇಳಿ ಮುಂದೆ ಕ್ಲಿಪ್ಪಿಂಗ್ಸಲ್ಲಿ ಹೇಳ್ತೀನಿ. ಸೊ ಇವಾಗ ಈ ಕಾರ್ವಿಂಗ್ ವೈಟ್ ಕಲರ್ ಕಾರ್ವಿಂಗಲ್ಲೂ ಕೂಡ ಸ್ವಲ್ಪ ಸಣ್ಣದಾಗಿ ಧೂಳು ಸೇರ್ಕೊಂಡಿತ್ತು. ಒಂದು ಒಣ ಬಟ್ಟೆ ತೊಗೊಂಡು ಎಲ್ಲ ಇವಾಗ ನೀಟಾಗಿ ಒರೆಸಿ, ಆಮೇಲೆ ಅಲ್ಲೇನು ಶೋ ಪೀಸ್ನ ಇಟ್ಟಿರ್ತೀನಿ ಅದೆಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ಇವಾಗ ಇಲ್ಲಿ ಫ್ರಿಜ್ ಹತ್ರ ಇಟ್ಟಿದ್ವಲ್ಲ, ಸೊ ಅಲ್ಲಿ ಅಲ್ಲಿರೋಂಥ ಶೋ ಪೀಸ್ನೆಲ್ಲ ಒರೆಸ್ಕೊಳ್ಳೋಣ ಅಂತೇಳಿ ಸೊ ಆ ಚೇರ್ನ ಅಲ್ಲಿ ಇಟ್ಬಂದು ಸೊ ಇವಾಗ ಇಲ್ಲಿ ಟಿ ವಿ ಯೂನಿಟ್ ಹತ್ರ ಸ್ವಲ್ಪ ಡೋರುಗಳು ಅದ್ರ ಮೇಲೆಲ್ಲ ಡಸ್ಟ್ ಕೂತಿರುತ್ತಲ್ವ, ಅದನ್ನೆಲ್ಲ ಒರೆಸ್ಕೊತಾ ಇದ್ದೀನಿ. ಈ ಡೂಪ್ಲೆಕ್ಸ್ ಮನೆ ಅಂತಂದರೆ ಯಾವಾಗಲೂ ಕ್ಲೀನ್ ಮಾಡ್ತಾ ಇದ್ರೇ ಮನೆ ಆಗಿರುತ್ತೆ, ಇಲ್ಲ ಅಂತಂದರೆ ನೋಡೋದಕ್ಕಾಗಲ್ಲ. ಅಂದರೆ ಹಬ್ಬಗಳ ಟೈಮ್ ಬಂತು ಅಂತಂದರೆ ತುಂಬಾ ಕಷ್ಟ ಆಗುತ್ತೆ ಕ್ಲೀನಿಂಗ್ಗೆ. ಅದಕ್ಕೋಸ್ಕರ ಅವಾಗವಾಗ ಅವಾಗವಾಗ ಯಾವಾಗಲೂ ಕ್ಲೀನ್ ಮಾಡ್ತಾ ಇದ್ರೇ ಮನೆ ಈಸಿಯಾಗಿ ಹಬ್ಬಗಳಲ್ಲಿ ಮಾಡ್ಕೊಬೋದು. ಅದಕ್ಕೆ ನಾನು ಯಾವಾಗಲೂ ಆಗಿಂದಾಗಲೇ ಆಗಿಂದಾಗಲೇ ಎಲ್ಲ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಇನ್ನು ಇಲ್ಲಿ ಇವಾಗ ತಾತ ಅಜ್ಜಿದು ಫೋಟೋ ಇತ್ತಲ್ವ, ಸೊ ಅಲ್ಲಿ ಒಂದು ಸ್ವಲ್ಪ ಒಂದೆರಡು ಶೋ ಪೀಸ್ ಇಟ್ಟಿದ್ದೆ, ಅಲ್ಲಿ ಕೂಡ ಡಸ್ಟೆಲ್ಲ ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ನೆಕ್ಸ್ಟ್ ಇವಾಗ ಫ್ರಿಜ್ ಹತ್ರ ಇರೋಂಥ ಶೋ ಪೀಸ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಮೊನ್ನೆ ನಮ್ಮಮ್ಮ ಬಂದಿದ್ರಲ್ವ, ಸೊ ಇಲ್ಲಿ ಕುತ್ಕೊಂಡು ರಾಗಿ ಹಸಿಟ್ಟನ್ನ ಮಾಡಿಸ್ಕೊಂಬಂದಿದ್ನಲ್ವ, ಆವಾಗ ರಾಗಿ ಹಸಿಟ್ಟನ್ನ ಜರಡಿ ಮಾಡಿದ್ರಿಂದ ಸ್ವಲ್ಪ ಮೇಲ್ಗಡೆ ಎಲ್ಲ ಜಾಸ್ತಿ ಅದು ಹಸಿಟ್ಟದು ಎಲ್ಲ ಧೂಳು ಹೋಗಿತ್ತು. ಆವಾಗಲೇ ನಾನು ಕ್ಲೀನ್ ಮಾಡಿದ್ದೆ, ಆದರೂ ಕೂಡ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಡಸ್ಟ್ ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಇವಾಗ ಇವು ಆವತ್ತು ಕ್ಲೀ ಆವತ್ತು ಕೂಡ ಕ್ಲೀನ್ ಮಾಡಿದ್ದೆ, ಮತ್ತು ಇವತ್ತು ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು ಸೊ ಶೋ ಪೀಸೆಲ್ಲ ಇವಾಗ ಒರೆಸಿಟ್ಕೊತಾ ಇದ್ದೀನಿ. ನೆಕ್ಸ್ಟು ಫಿ ಫ್ರಿಜ್ಜು ಒರೆಸ್ಬೇಕಲ್ವ, ಸೊ ಫ್ರಿಜ್ ಮೇಲಿಂದು ಕೂಡ ಡಸ್ಟು ತೆಗೆದ್ಬಿಟ್ಟು ಆಮೇಲೆ ಫ್ರಿಜ್ಜು ಒರೆಸ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಹೇಗೂ ಚೇರ್ ಹಾಕ್ಕೊಂಡೆಲ್ಲ ಕ್ಲೀನ್ ಮಾಡ್ತಾ ಇದ್ದಲ್ಲ, ಸೊ ಅದಕ್ಕೆ ಇದೊಂದು ಕೂಡ ಡಸ್ಟು ಒರೆಸ್ಕೊಂಬಿಡೋಣ ಅಂತೇಳಿ ಒರೆಸ್ಕೊಂಡು ಅದಾದಮೇಲೆ ಇವಾಗ ಮೇನ್ ಡೋರು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ದೇವ್ರ ಮನೆ ಎಲ್ಲ ಏನು ಕ್ಲೀನ್ ಅಂದರೆ ದೇವ್ರ ಮನೆ ಕಾರ್ವಿಂಗ್ ಏನು ಕ್ಲೀನ್ ಮಾಡ್ತಾಯಿಲ್ಲ. ದೇವ್ರ ಮನೆ ಕ್ಲೀನ್ ಮಾಡ್ಕೊತೀನಲ್ಲ ಆವತ್ತು ಅಲ್ಲಿ ಕಾರ್ವಿಂಗ್ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಂಡು ದೇವ್ರ ಸಾಮಾನೆಲ್ಲ ಬೆಳ್ಕೊಂಡು ಪೂಜೆ ಮಾಡೋಣ ಅಂತೇಳಿ ಅದನ್ನು ಒರ್ಸೋಕ್ಕೆ ಹೋಗಲಿಲ್ಲ. ಸೊ ಇವಾಗ ಮೇನ್ ಡೋರು ಅಲ್ಲೇನು ಕಾರ್ವಿಂಗಲ್ಲಿ ಏನು ಡಸ್ಟ್ ಇತ್ತು ಅದನ್ನೆಲ್ಲ ತೆಗಿತಾ ಇದ್ದೀನಿ. ಸೊ ಇಷ್ಟು ಮಾಡಿಬಿಟ್ಟು ಹೋಗಿ ನಾನು ಸ್ನಾನ ಮಾಡ್ಕೊಂಬಂದು ಆಮೇಲೆ ಪೂಜೆನೇ ಮಾಡಿದ್ದು. ಇನ್ನು ಸ್ನಾನ ಮಾಡ್ಕೊಂಬಂದೆ. ಸ್ಯಾರಿ ಏನೂ ಉಟ್ಕೊಳಕ್ಕೆ ಹೋಗಲಿಲ್ಲ. ನೋಡಿದ್ರಲ್ಲ ಸೋಮವಾರದ ದಿನ ಎಷ್ಟು ಕೆಲಸ ಇತ್ತು ಅಂತೇಳಿ. ಬೆಳಗ್ಗೆ ಟಿಫನ್ನು, ಅದಾದಮೇಲೆ ಅಡುಗೆ, ಅದಾದಮೇಲೆ ನಾಲ್ಕು ಬಾತ್ರೂಮ್ ತೊಳ್ಕೊಂಡು, ಆಮೇಲೆ ಇದೆಲ್ಲ ಡಸ್ಟೆಲ್ಲ ಇದು ಮಾಡಿಕೊಂಡು ಟಿ ವಿ ಯೂನಿಟ್ಟು ಮತ್ತು ಮೇನ್ ಡೋರು ಮತ್ತು ಅಲ್ಲಿ ಇದು ಫ್ರಿಜ್ ಹತ್ರ ಇಡ್ತೀವಲ್ಲ ಅಲ್ಲಿ ಆ ಶೋ ಪೀಸಸ್ಸು ಮತ್ತು ಈ ಫ್ರಿಜ್ಜು ಕ್ಲೀನ್ ಮಾಡಿಕೊಂಡು, ಸೊ ಹಾಗಾಗಿ ಸ್ಯಾರಿ ಉಟ್ ವೈಟ್ ಸ್ಯಾರಿ ಇತ್ತು, ಆದರೂ ನನಗೆ ಹಾಕ್ಕೊಳ್ಳೋಕ್ಕೆ ಶಕ್ತಿ ಇರಲಿಲ್ಲ. ಅದಕ್ಕೆ ನಾಳೆ ನೋಡ್ಕೊಳ್ಳೋಣ ಬಿಡು ಅಂತ ಅಂದ್ಬಿಟ್ಟು ವೈಟ್ ಕಲರ್ ಡ್ರೆಸ್ ಹಾಕ್ಕೊಂಡು ಪೂಜೆನ ಮಾಡ್ತಾಯಿದ್ದೀನಿ. ಸೋಮವಾರ ದಿನ ನವರಾತ್ರಿ ಹಬ್ಬ ಶುರುವಾಗಿತ್ತಲ್ವ, ಸೊ ಹಾಗಾಗಿ ಡ್ರೆಸ್ನೇ ಹಾಕ್ಕೊಂಡು ಇವಾಗ ಪೂಜೆನ ಮಾಡ್ತಾಯಿದ್ದೀನಿ. ಹೂವು ನಾನು ತೊಗೊಂಡಿರಲಿಲ್ಲ, ಬೆಳಗ್ಗೆ ಲೇಟಾಗೇ ಬಂದರು ಅವರು, ಮತ್ತು ನಾನು ಇನ್ನೂ ಸ್ನಾನ ಮಾಡಿರಲಿಲ್ಲ ಅಲ್ವಾ, ಅದಕ್ಕೆ ಹೂವು ತೊಗೊಳಕ್ಕೆ ಹೋಗಲಿಲ್ಲ. ನಮ್ಮ ಟೆರೇಸಲ್ಲಿ ಎಷ್ಟು ಹೂವು ಸಿಕ್ತೋ ಅಷ್ಟನ್ನೇ ಹೂವು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಈಗ ಸ್ನಾನ ಮಾಡಿಕೊಂಡು ಹೋಗಿ ತರಕಾರಿ ಅಂಗಡಿಗೆ ಹೋಗಿ ಹೂವು ತಂದಿಟ್ಟು ಆಮೇಲೆ ಅಡುಗೆ ಮಾಡಿ ಊಟ ಮಾಡಿ ಮತ್ತೆ ಫ್ರಿಜ್ಜನ್ನ ಒರೆಸೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡೆ. ಸೊ ಇವಾಗ ಪೂಜೆ ಎಲ್ಲ ಆಯಿತು. ಸೊ ಈ ಥರ ಸಿಂಪಲ್ ರಂಗೋಲಿ ಕೂಡ ಹಾಕ್ಕೊಂಡಿದ್ದೆ. ಸೊ ಈಗ ಸ ಶ್ಲೋಕಗಳು ಓದ್ಕೊಬೇಕು ನಾನು. ಸೊ ಓದ್ಕೊಂಡು ಅದಾದಮೇಲೆ ಹೋಗಿ ಹೂವು ತೊಗೊಂಬಂದು ಅಡುಗೆ ಮಾಡಿ ಊಟ ಮಾಡಿ ಈಗ ಫ್ರಿಜ್ಜು ಕ್ಲೀನ್ ಮಾಡೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಎಲ್ಲ ಐಟಮ್ಸ್ನ ನಾನು ಡೈನಿಂಗ್ ಟೇಬಲ್ ಮೇಲೆ ಇಟ್ಕೊಂಡಿದ್ದೀನಿ. ಎಲ್ಲ ಇಲ್ಲೇ ಇಟ್ಕೊಂಡ್ರೆ ಒಂಥರ ಮೆಸ್ಸಿ ಮೆಸ್ಸಿ ಅನಿಸುತ್ತೆ, ಕಾಲು ಕಾಲಿಗೆ ಟಚ್ ಆದಂಗೆ ಅನಿಸುತ್ತೆ ನನಗೆ. ಅದಕ್ಕೆ ಎಲ್ಲ ಎತ್ತಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಈ ವೆಜಿಟೇಬಲ್ಸ್ ಬಾಕ್ಸ್ ಮಾತ್ರ ಇಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಈ ಡೋರಲ್ಲಿರೋಂಥ ಸ್ಟ್ಯಾಂಡ್ಗಳು ಕೂಡ ಒಂದು ಸೈಡಿಗೆ ಇಟ್ಕೊಂಡಿದ್ದೀನಿ, ಅದನ್ನೆಲ್ಲ ಒರೆಸೋಣ ಅಂತ ಅಂದ್ಬಿಟ್ಟು. ಮೊದಲೆಲ್ಲ ದೊಡ್ಡ ಫ್ರಿಜ್ ಅಂತಂದರೆ ಒರೆಸ್ಕೊಳ್ಳೋದೆಲ್ಲ ಕಷ್ಟ ಆಗುತ್ತೆ, ಅಂದರೆ ತೊಗೊಳಕ್ಕೆ ನನಗೆ ಇಂಟ್ರೆಸ್ಟೇ ಇರಲಿಲ್ಲ. ಸೊ ಇವಾಗ ತುಂಬ ಇಷ್ಟ ಆಗಿದೆ. ಯಾಕೆ ಅಂತಂದರೆ ಹಬ್ಬಗಳಲ್ಲಿ ಏನಾದರೂ ಒಂದು ಮೂರು ಕೆ ಜಿ ನಾಲ್ಕು ಕೆ ಜಿ ಹೂವು ತಂದು ಕಟ್ಟಿ ಇಟ್ಕೊಳ್ಳೋಷ್ಟು ಸ್ಪೇಸಿಯಸ್ಸಾಗಿ ಜಾಗ ಇರುತ್ತೆ. ಹಾಗಾಗಿ ನನಗೆ ಎಷ್ಟೇ ದೊಡ್ಡದಾಗಿದ್ರೂ ಒರೆಸ್ಕೊಳ್ಳೋಕ್ಕೆ ಏನೂ ಭಯನೂ ಆಗಲ್ಲ. ಅಂದರೆ ಆವಾಗ ಹೆದ್ರ್ಕೊತ ಇದ್ದೆ, ಯಪ್ಪ ಇಷ್ಟು ದೊಡ್ಡ ಫ್ರಿಜ್ಜನ್ನ ಹೆಂಗೆ ಒರೆಸೋದು, ಹೆಂಗೆ ಮೇಂಟೆನೆನ್ಸ್ ಮಾಡೋದು ಅಂತೇಳಿ ಹೆದ್ರ್ಕೊತ ಇದ್ದೆ. ಅಷ್ಟೊಂದು ಗಲೀಜೇನು ಆಗಲ್ಲ. ಚಿಕ್ಕ ಫ್ರಿಜ್ಜು ಸಿಕ್ಕಾಪಟ್ಟೆ ಗಲೀಜಾಗುತ್ತೆ, ಅದು ಚಿಕ್ಕದಿರುತ್ತಲ್ವ ಜಾಗ, ಹಾಗಾಗಿ ಸ್ವಲ್ಪ ಗಲೀಜಾಗ್ತಾ ಇರುತ್ತೆ. ಇದು ದೊಡ್ಡ ಫ್ರಿಜ್ ಆಗಿರೋದ್ರಿಂದ ಸ್ಪೇಸಿಯಸ್ ಆಗಿರುತ್ತೆ, ಜಾಸ್ತಿ ಏನು ಗಲೀಜಿರಲ್ಲ. ಸೊ ಆಮೇಲೆ ನಾನು ವಾರಕ್ಕೊಂದ್ಸಲ ಒಂದು ಹಸಿ ಬಟ್ಟೆ ತೊಗೊಂಡು ಎಲ್ಲ ಒರೆಸ್ಕೊತಾ ಇರ್ತೀನಲ್ಲ, ಹಾಗಾಗಿ ಜಾಸ್ತಿ ಏನು ಗಲೀಜಿರಲಿಲ್ಲ. ಸೊ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಒರೆಸ್ಕೊಂಡಿದ್ದು ನಾನು. ಸೊ ಆಯ್ತಲ್ಲ, ಇನ್ನೇನು ಎರಡು ತಿಂಗಳು ಆಗ್ತಾ ಬರ್ತದೆ, ಅದಕ್ಕೋಸ್ಕರ ಡೀಪ್ ಕ್ಲೀನ್ ಮಾಡಿಬಿಡೋಣ, ಆಯುಧ ಪೂಜೆಗೂ ಕೂಡ ಆಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ಎಲ್ಲ ಡೀಪ್ ಕ್ಲೀನಿಂಗ್ ಮಾಡ್ಕೊತಾ ಇದ್ದೀನಿ. ರಾತ್ರಿ ಊಟ ಮಾಡಿ ಪಾತ್ರೆ ಎಲ್ಲ ತೊಳೆದು ಗ್ಯಾಸ್ ಎಲ್ಲ ಒರೆಸಿ ಆಮೇಲೆ ನಾನು ಶುರು ಮಾಡಿದ್ದು ಒಂದು ಒಂಬತ್ತುವರೆ ಆಗಿತ್ತು. ಒಂಬತ್ತುವರೆ ಅಂದರೆ ಹಾಗೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದು ಮಾಡ್ಕೊಳ್ಳೋದು ಹಂಗೆ ಮಾಡ್ತಿದ್ದೆ. ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದುವರೆ ಏನೋ ಆಯಿತು ಇದನ್ನೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ. ಸೊ ಇವಾಗ ಎಲ್ಲ ಡೋರಲ್ಲಿರೋಂಥ ಸ್ಟ್ಯಾಂಡ್ಗಳೆಲ್ಲ ಇಟ್ಟು ಅಲ್ಲಿಗೆ ಏನು ಜೋಡಿಸ್ಬೇಕು ಅದನ್ನೆಲ್ಲ ಜೋಡಿಸಿ, ನೆಕ್ಸ್ಟ್ ಇವಾಗ ಈ ಕಡೆ ವೆಜಿಟೇಬಲ್ಸ್ ಬಾಕ್ಸಲ್ಲೂ ಕೂಡ ಎಲ್ಲ ವೆಜಿಟೇಬಲ್ಸ್ನ ಜೋಡಿಸ್ಕೊತಾ ಇದ್ದೀನಿ. ಸೊ ಇದಾದಮೇಲೆ ಇವಾಗ ಈ ಈ ಸೈಡು ಕ್ಲೀನ್ ಮಾಡ್ಕೊಬೇಕು. ಸೊ ಈ ಸೈಡ್ದು ಜಾಸ್ತಿ ಏನು ಗಲೀಜಾಗಿರಲ್ಲ, ಬೇಗನೆ ಒರೆಸ್ಕೊಬೋದು. ಒಂದು ಸ್ವಲ್ಪ ಆ ಬಾಟಲ್ಸ್ನೆಲ್ಲ ಎತ್ತಿಟ್ಬಿಟ್ಟು ಆಮೇಲೆ ಏನು ಇಲ್ಲಿ ಮಿಲ್ಕ್ ಪ್ರಾಡಕ್ಟ್ ಇರುತ್ತಲ್ಲ, ಅದನ್ನೆಲ್ಲ ತೆಗೆದ್ಬಿಟ್ರೆ ಜಸ್ಟ್ ಒಂದು ಹತ್ತು ಹದಿನೈದು ನಿಮಿಷದೊಳಗೆ ಇದಾಗೋಗ್ಬಿಡುತ್ತೆ. ಇದು ಈ ಸೈಡು ಬಿಗ್ ಡೋರಲ್ಲೇ ಸ್ವಲ್ಪ ಲೇಟ್ ಆಗೋದು, ಈ ಕಡೆದೆಲ್ಲ ಬೇಗ ಬೇಗ ಆಗೋಗ್ಬಿಡುತ್ತೆ. ಸೊ ಇವಾಗ ಬಾಟಲ್ಸ್ ಎಲ್ಲ ಕೆಳಗಿಟ್ಟು ಇದನ್ನೆಲ್ಲ ಒರೆಸಿ ಅದಾದಮೇಲೆ ಕೆಳಗಡೆ ಫ್ರೀಝರ್ನ ಒರೆಸ್ಕೊತಾ ಇದ್ದೀನಿ. ಫ್ರೀಝರಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟಿರ್ತೀನಿ. ನನ್ನ ಮಕ್ಕಳೇನೋ ಮೊನ್ನೆ ತೊಗೊಳಕ್ಕೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಚೆಲ್ಬಿಟ್ಟಿತ್ತು. ಪ್ಯಾಕೆಟ್ಸಲ್ಲೆಲ್ಲ ಹಾಗೆ ಇಟ್ಟಿರ್ತೀನಲ್ಲ, ಹಾಗಾಗಿ ನೆಕ್ಸ್ಟ್ ಇವಾಗ ಕೆಳಗಡೆದು ಸ್ಪೈಸಸ್ ಪೌಡರು ಏನೇನೋ ಇಟ್ಕೊಂಡಿದ್ದೀನಿ, ಬಟಾಣಿ ಅದೆಲ್ಲನೂ. ಸೊ ಇದು ಇವಾಗ ಒಳಗಡೆದೆಲ್ಲ ನೀಟಾಗಿ ಒಂದೆರಡು ಸಲ ಬಟ್ಟೆ ತೊಗೊಂಡು ಒರೆಸ್ಕೊಂಡು ಅದಾದಮೇಲೆ ಇದು ಡ್ರೈ ಫ್ರೂಟ್ಸು ಬಾಕ್ಸು ಮತ್ತು ಸ್ಪೈಸಸ್ ಪೌಡರ್ದು ಬಾಕ್ಸನ್ನು ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೋಮವಾರ ನಾನು ಇಷ್ಟೊಂದು ಕೆಲಸ ಮಾಡ್ಕೊತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಬೆಳಗ್ಗೆಯಿಂದ ರಾತ್ರಿ ಹನ್ನೊಂದುವರೆವರೆಗೂ ಕೆಲಸ ಮಾಡ್ಕೊಂಡಿದ್ದೀನಿ. ಸೊ ನಮ್ಮನೆಯವರು ಹೇಳ್ತಾಯಿದ್ರು, ನೀನೇನು ಮನುಷ್ಯಲಾ ಏನು ಅಂತೇಳಿ ಹೇಳ್ತಾಯಿದ್ರು. ಸೊ ಎಷ್ಟೊಂದು ದಿನ ಆದಮೇಲೆ ಇಷ್ಟೊಂದು ಕೆಲಸನ ಮಾಡಿದ್ದು. ಸೊ ಇವಾಗ ಎಲ್ಲ ಕ್ಲೀನ್ ಆಯಿತು, ಬಾಕ್ಸ್ಗಳೆಲ್ಲ ಇಟ್ಕೊತಾ ಇದ್ದೀನಿ. ಸೊ ಬಾಕ್ಸೆಲ್ಲ ಇಟ್ಟು ಆಮೇಲೆ ಇದು ಹೊರಗಡೆ ಫ್ರಿಜ್ ಡೋರೆಲ್ಲ ಒರೆಸ್ಕೋಬೇಕು ಅಷ್ಟೇ. ಇನ್ನು ಇವತ್ತು ಎಷ್ಟು ಕೆಲಸ ಮಾಡಿದ್ರೂ ಮಾಡಬೇಕಂತ ಅನಿಸ್ತಾ ಇತ್ತು. ಲಾಸ್ಟಿಗೆ ಒಂದು ಹತ್ತು ಗಂಟೆ ನಂತರ ಯಾವಾಗ ಮುಗೀತಪ್ಪ ಹೋಗಿ ಮಲ್ಕೊಂಬಿಡೋಣ ಅಂತ ಅನಿಸ್ತಾ ಇತ್ತು. ಸೊ ಅಂದರೆ ಮಳೆ ಬಂದಿತ್ತು, ಚಳಿ ಅನಿಸ್ತಾ ಇತ್ತು, ಹಾಗಾಗಿ ಯಾವಾಗ ಮಲ್ಕೊತೀನಿ ಅಂತ ಅಂದ್ಬಿಟ್ಟು ಬೇಗ ಬೇಗ ಇವಾಗ ಫ್ರಿಜ್ ಡೋರ್ನೆಲ್ಲ ಒರೆಸಿ ನೀರೆಲ್ಲ ಚೆಲ್ಬಿಟ್ಟು ಹೋಗಿ ಮಲ್ಕೊಂಡೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ please like, share, comment and subscribe to my channel. Thank you for watching my video. Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.